ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ವಿಶ್ವವಿಖ್ಯಾತ ಕರಗ ಮಹೋತ್ಸವ ನಡೆಯುವ ದೇವಸ್ಥಾನವಾದ ಶ್ರೀ ಧರ್ಮರಾಯರ ಸ್ವಾಮಿ ದೇವಾಲಯಕ್ಕೆ ನಾವು ಬಂದಿದ್ದೇವೆ, ತಿಗಳರಪೇಟೆ, ಬೆಂಗಳೂರು. ನೋಡಿ, ದೇವಾಲಯದ ಸುತ್ತಮುತ್ತಲಿನ ಪ್ರದೇಶ ಬಣ್ಣ ಬಣ್ಣದ ದೀಪಗಳಿಂದ ಕಂಗೊಳಿಸುತ್ತಿದೆ. ನೋಡಿ, ಎಲ್ಲ ಕಡೆ ಕಲರ್ ಕಲರ್ ಲೈಟ್ ಇದೆ. ಈಗ ಇಲ್ಲಿ ಧರ್ಮರಾಯ ಸ್ವಾಮಿ ದೇವಸ್ಥಾನ ಮುಂಭಾಗ ಕಾಣಿಸ್ತಾ ಇರೋದು. ಬನ್ನಿ ಹೋಗೋಣ. ದೇವಸ್ಥಾನದ ಬಲಭಾಗದಲ್ಲಿ ಶ್ರೀ ಮಹಾಗಣಪತಿ. ಏಕದಂತ ವಿದ್ಮಹೇ ವಕ್ರ ತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಮೊದಲಿಗೆ ಶ್ರೀ ಮಹಾಗಣಪತಿಯ ದರ್ಶನವನ್ನು ಮಾಡಿ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸ್ ಮೇಲೂ ಆ ಧರ್ಮರಾಯರ ಸ್ವಾಮಿ ಹಾಗೂ ದ್ರೌಪದಿ ದೇವಿಯ ಆಶೀರ್ವಾದ ಕೃಪಾ ಕಟಾಕ್ಷ ಸದಾ ಇರಲಿ. ಎಡಭಾಗದಲ್ಲಿ ಮುತ್ಯಾಲಮ್ಮ ತಾಯಿಯ ದೇವಾಲಯ ಇದೆ. ಈಗ ಬಾಗಿಲು ಮುಚ್ಚಿದ್ದಾರೆ, ಸಂಜೆ 7 ಗಂಟೆಗೆ ತೆಗೆಯೋದು. ಬನ್ನಿ ಒಳಗಡೆ ಹೋಗಿ ಆ ತಾಯಿಯ ದರ್ಶನ ಮಾಡಿಕೊಳ್ಳೋಣ. ಹಾಗೂ ಆ ತಾಯಿಗೆ ಮಡ್ಲಕ್ಕಿ ತಂದಿದ್ದೇವೆ, ಆ ಮಡ್ಲಕ್ಕಿಯನ್ನು ಕೂಡ ಸಮರ್ಪಿಸುತ್ತಿದ್ದೇವೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಶ್ರೀ ಧರ್ಮರಾಯ ಸ್ವಾಮಿ ದೇವಾಲಯದ ಅನ್ನು ತೋರಿಸ್ತಾ ಇದ್ದೀವಿ. ಸೊ ನಾವು ಏಪ್ರಿಲ್ 7ನೇ ತಾರೀಕೆ ಬಂದಿದ್ದೇವೆ, ಸಂಜೆ ಸುಮಾರು 6 ಗಂಟೆಗೆ. ಮೊದಲಿಗೆ ಶ್ರೀ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಳ್ಳೋಣ. ಸೊ ಕರಗದ ದಿನ ತುಂಬ ರಶ್ ಇರುತ್ತೆ, ಹಾಗೂ ಮಡ್ಲಕ್ಕಿ ಕೂಡ ತಾಯಿಗೆ ಕೊಡಬೇಕು. ಮೊದಲೇ ಬಂದು ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಬಾವುಟ ನೆಟ್ಟಿದ್ದಾರಲ್ಲ ಉದ್ದಕ್ಕೆ, ದೊಡ್ಡದು ಒಂದೇ ಬಿದಿರು ಕೋಲಿಂದ ನೆಟ್ಟಿದ್ದಾರೆ. ಮೊದಲನೇ ದಿನ ನೆಟ್ಟಿ ಪೂಜೆ ಮಾಡಿದ್ಮೇಲೆ ಕರಗ ಮಹೋತ್ಸವ ಆರಂಭಗೊಳ್ಳೋದು. ದೇವಾಲಯದ ಒಂದು ಸುತ್ತು ಬರೋಣ. ದೇವಾಲಯದ ಹಿಂಭಾಗ ನೋಡಿ, ಮಂಜು, ಗೌರಿ, ಗಣೇಶ, ರಾಮಕೃಷ್ಣ, ನಾವು 4 ಜನನು ಬಂದಿದ್ದೇವೆ ತಾಯಿಯ ದರ್ಶನವನ್ನು ಪಡೆದುಕೊಳ್ಳಲು. ರಾಜಗೋಪುರ ಹಾಗೂ ಸುತ್ತಲೂ ಎಲ್ಲ ಕಡೆ ಕೂಡ ದೇವಿ ದೇವತೆಗಳನ್ನೆಲ್ಲ ಇಟ್ಟಿದ್ದಾರೆ, ಚಿತ್ರ ಬಿಡಿಸಿದ್ದಾರೆ ನೋಡಿ ಗೋಪುರದ ಮೇಲೆಲ್ಲ. ಸೊ ನೀವು ಕೂಡ ಯಾರೆಲ್ಲ ಈ ಸಲ ಕರಗಕ್ಕೆ ಬರ್ತೀರಾ 2025ನೇ ಕರಗ ಮಹೋತ್ಸವಕ್ಕೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಮೊದಲು ಕೂಡ ಬಂದು ಆ ದೇವ್ರ ದರ್ಶನ ಮಾಡ್ಕೋಬೋದು, ಅಷ್ಟು ರಶ್ ಇರೋಲ್ಲ. ಕರಗದ ದಿನ ತುಂಬಾ ರಶ್ ಇರುತ್ತೆ. ನೀವು ಸಹ ಕುಟುಂಬ ಸಮೇತರಾಗಿ ಬಂದು ಶ್ರೀ ಧರ್ಮರಾಯ ಸ್ವಾಮಿ ಹಾಗೂ ದ್ರೌಪದಮ್ಮನವರ ದರ್ಶನವನ್ನು ಪಡೆದುಕೊಳ್ಳಿ. ರಾತ್ರಿ ಹೊತ್ತು ಕೂಡ ತೆಗೆದಿರುತ್ತೆ ದೇವಾಲಯ, ರಾತ್ರಿ ಎಲ್ಲ ತೆಗೆದಿರುತ್ತೆ, ವಿವಿಧ ಪೂಜಾ ಕಾರ್ಯಕ್ರಮಗಳೆಲ್ಲ ಇರುತ್ತೆ.
ಶ್ರೀಕೃಷ್ಣ ಹಾಗೂ ಸತ್ಯಭಾಮ ರುಕ್ಮಿಣಿಯ ದರ್ಶನ ಮಾಡಿಕೊಳ್ಳಿ. ವಸುಂಧಸುತಂ ದೇವಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಧರ್ಮರಾಯಸ್ವಾಮಿ ದೇವಾಲಯದ ಹಿಂಭಾಗ ಬರುತ್ತೆ. ಈಗ ದರ್ಶನ ಮಾಡ್ಕೋತಾ ಇದ್ದೀವಿ. ಗೋಪುರಗಳು. ಬನ್ನಿ ಹೋಗೋಣ ಈಗ ದೇವಾಲಯಕ್ಕೆ. ನೋಡಿ, ರಾಜಗೋಪುರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಒಂದೇ ಬಿದಿರು ಕೋಲಿಂದ ತಂದು ಇಲ್ಲಿ ಧ್ವಜಾರೋಹಣವನ್ನು ಮಾಡಿದ್ದಾರೆ. ಮೊದಲನೇ ದಿನ ಜ್ಞಾನೇಂದ್ರ ಅವರು ಪೂಜೆ ಪುನಸ್ಕಾರ ಎಲ್ಲ ಮಾಡಿದ್ದಾರೆ ನೋಡಿ. ಇದರ ನೆಟ್ಟಿ ಪೂಜೆ ಮಾಡಿದ್ಮೇಲೆ ಕರಗ ಮಹೋತ್ಸವಕ್ಕೆ ವಿವಿಧ ಆಚರಣೆಗಳೆಲ್ಲ ಪ್ರಾರಂಭ ಆಗೋದು. ಚಂದ್ರ ದರ್ಶನ ಮಾಡಿಕೊಳ್ಳಿ. ದಧಿಶಂಕ ತುಷಾರಾಂಬ ಕ್ಷೀರೋದ್ಧಾರ ಸಂಭವಂ ನಮಾಮಿ ಶೇಷಂ ಸೋಮ ಶಂಭು ಮುಕುಟಭೂಷಣಂ. ನೋಡಿ, ಗಣೇಶ ಕೂಡ ಬರ್ತಾವ್ರೆ ಮಾತಾಡ್ಕೊಂಡು. ಬೃಂದಾವನ ನಮಸ್ತೇಶು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಸ್ತೆ ಮಹಾಲಕ್ಷ್ಮೀ ನಮಸ್ತೆ. ಮೊದಲಿಗೆ ಬೃಂದಾವನ ನಮಸ್ಕಾರ ಮಾಡಿ ಈಗ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಆ ತಾಯಿ ದ್ರೌಪದಮ್ಮ ತಾಯಿಯ ದರ್ಶನ ಮಾಡಿಕೊಳ್ಳಿ. ನೋಡಿ, ಎರಡು ಕಡೆ ಗಜರಾಜ ಕೂಡ ಇದೆ. ಭರತನಾಟ್ಯ ಕಾರ್ಯಕ್ರಮ ಕೂಡ ಇದೆ ರಾತ್ರಿ 7 ಗಂಟೆ ನಂತರ. ನೋಡಿ, ಭರತನಾಟ್ಯ ಕಲಾವಿದರೆಲ್ಲ ಬಂದಿದ್ದಾರೆ, ಇನ್ನೂ ಕೂಡ ಬರ್ತಾ ಇದ್ದಾರೆ. ಸಂಜೆ ಹೊತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಶ್ರೀ ಧರ್ಮರಾಯಸ್ವಾಮಿ ದೇವಸ್ಥಾನದಲ್ಲಿ ನಡೆಯುತ್ತೆ. ಬನ್ನಿ, ತಾಯಿ ದ್ರೌಪದಿ, ಪಂಚಪಾಂಡವರು, ಶ್ರೀಕೃಷ್ಣನ ದರ್ಶನ ಪಡೆದುಕೊಳ್ಳೋಣ. ಧರ್ಮರಾಯ, ಅರ್ಜುನ, ಭೀಮ ಸೇನ ಹಾಗೂ ನಕುಲ ಸಹದೇವ, ಶ್ರೀ ದ್ರೌಪದಮ್ಮ ದೇವಿ ಹಾಗೂ ಶ್ರೀಕೃಷ್ಣ ಪರಮಾತ್ಮರ ದರ್ಶನ ಮಾಡಿಕೊಳ್ಳಿ. ಗರ್ಭಗುಡಿಯಲ್ಲಿ ನೋಡಿ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದು ದಿನ ಒಂದೊಂದು ಅಲಂಕಾರ ಮಾಡ್ತಾರೆ ಆ ತಾಯಿಗೆ. ಇವತ್ತು ಈ ಅಲಂಕಾರ ಮಾಡಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಸೊ ನಾವು ಸಂಜೆ ಬೇಗನೆ ಬಂದಿರೋದ್ರಿಂದ ಸ್ವಲ್ಪ ಜನ ರಶ್ ಕಮ್ಮಿ ಇತ್ತು. 7 ಗಂಟೆ ಮೇಲೆ ತುಂಬ ರಶ್ ಆಗ್ತಾರೆ ರಾತ್ರಿ ಹೊತ್ತು. ಸೊ ಮೊದಲೇ ಬಂದರೆ ಚೆನ್ನಾಗಿ ದರ್ಶನ ಮಾಡ್ಕೋಬೋದು. ನೋಡಿ, ಈಗ ಆ ತಾಯಿಗೆ ಮಡ್ಲಕ್ಕಿ ತಂದಿದ್ದೀವಿ. ಮೊದಲು ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕ್ಕೋತಾ ಇದ್ದೀವಿ. ನಂತರ ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ ಇಕ್ತಾಯಿದ್ದೀವಿ. ಒಣ ಕೊಬ್ಬರಿ, ಬೆಲ್ಲದಚ್ಚು, ಬಾಳೆಹಣ್ಣು.
ಆಪಲ್ಲು ಯಾವ್ದು ಬೇಕಾದ್ರೂ ಹಣ್ಣು ಕೂಡ ಇಡ್ಬೋದು. ಅರಿಶಿನ, ಕುಂಕುಮ ಹಾಗೂ ಸೀರೆ, ಮಲ್ಲಿಗೆ ಹೂವು. ಆ ತಾಯಿಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ. ಸೊ ಎಲ್ಲರೂ ಕೂಡ ಆ ತಾಯಿಗೆ ಮಲ್ಲಿಗೆ ಹೂವನ್ನೇ ತಂದು ಕೊಡ್ತಾರೆ. ಯುಗಾದಿ ಆರಂಭ ಆದಮೇಲೆ ಮಲ್ಲಿಗೆ ಪರಿಮಳ ತುಂಬ ಹೆಚ್ಚುತ್ತೆ ಅಂತಾರೆ. ಸೊ ದೇವ್ರಿಗೆಲ್ಲ ಮಲ್ಲಿಗೆ ಹೂವು ಕೊಟ್ಟರೆ ತುಂಬ ಇಷ್ಟ ಆಗುತ್ತೆ ದೇವ್ರಿಗೆ. ಅದರಲ್ಲೂ ತಾಯಿ ದ್ರೌಪದಮ್ಮಂಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ. ಈಗ ಆ ಮಡ್ಲಕ್ಕಿಯನ್ನು ತಾಯಿಗೆ ಸಮರ್ಪಿಸಿದ್ದೇವೆ. ಸೊ ಬಳೆ ತೊಗೊಂಡಿದ್ವಿ, ಮನೇಲೇ ಮರೆತು ಬಂದ್ವಿ. ಸೊ ಬಳೆ ಕೊಡೋಕ್ಕಾಗಲಿಲ್ಲ ನೋಡಿ. ಮಡ್ಲಕ್ಕಿ ಎಲ್ಲ ಆ ತಾಯಿಗೆ ಪುರೋಹಿತರು ಸಮರ್ಪಣೆ ಮಾಡ್ತಿದ್ದಾರೆ. ಸೊ ನಾವು ಗೌರಿಬ್ಬರು ಫೋಟೋ ಹಾಗೂ ವಿಡಿಯೋ ಎಲ್ಲ ತೆಗೆಸ್ಕೊಂಡು ಗರ್ಭಗುಡಿಯ ಮುಂಭಾಗದಲ್ಲಿ ನಿಂತ್ಕೊಂಡು ಈಗ ಆ ತಾಯಿಗೆ ಆರತಿ ಮಾಡ್ತಾರೆ ನೋಡಿ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೊ ಪೂಜೆ ಕೂಡ ತಂದಿದ್ವಿ. ಸೊ ಪೂಜೆಗೆ ಹಣ್ಣುಕಾಯಿ ಕೂಡ ಕೊಟ್ವಿ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ತದ್ಮಹೇ ವಿಷ್ಣುಪತ್ನಿ ತಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ನಮಸ್ತೇಷು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆ ತಾಯಿಯ ಆರತಿ ಹಾಗೂ ಕುಂಕುಮ ಪ್ರಸಾದವನ್ನು ಸ್ವೀಕರಿಸಿದೆವು. ಆ ತಾಯಿಯ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ ಅಲ್ವಾ? ನೀವು ಕೂಡ ಈ ದೇವಾಲಯಕ್ಕೆ ಬಂದು ಆ ತಾಯಿಯ ದರ್ಶನ ಪಡೆದುಕೊಳ್ಳಿ. ಕರಗ ಮಹೋತ್ಸವದ ಅಂಗವಾಗಿ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವಯಸ್ಸು ಮೇಲೂ ಆ ದ್ರೌಪದಮ್ಮ ತಾಯಿಯ ಆಶೀರ್ವಾದ ಕೃಪಾ ಕಟಾಕ್ಷ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇವೆ. ಈಗ ಮಡ್ಲಕ್ಕಿ ಕೊಟ್ಟಿದ್ದು ಪೂಜೆ ಸಾಮಾನು ಪುರೋಹಿತರು ನೀಡ್ತಿದ್ದಾರೆ. ಸ್ವಲ್ಪ ಅಕ್ಕಿ ಹಾಗೂ ಹೂ ಪ್ರಸಾದ ಹಣ್ಣನ್ನು ನೀಡ್ತಾರೆ, ಬಳೆಯನ್ನು ನೀಡಿದರು. ಈಗ ಗಣೇಶ ರಾಮಕೃಷ್ಣ ಇಬ್ಬರು ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊತಾ ಇದ್ದಾರೆ.
ನೋಡಿ, ಈಗ ಆನೆ ತಾವು ಕೂಡ ನಾನು ಗೌರಿ ಇಬ್ಬರು ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡ್ವಿ. ಇಬ್ಬರು ಒಂದೊಂದು ಆನೆ ಪಕ್ಕ ನಿಂತ್ಕೊಂಡು ಚೆನ್ನಾಗಿದೆ ಅಲ್ಲ, ಮುದ್ದು ಮುದ್ದಾಗಿ ಪುಟ್ಟ ಬಿಳಿ ಆನೆ. ಈಗ ದರ್ಶನ ಎಲ್ಲ ಆಯಿತು, ಈಗ ಹೊರಗಡೆ ಬಂದಿದ್ದೇವೆ. ನೋಡಿ, ಧರ್ಮರಾಯ ಸ್ವಾಮಿಯ ದೇವಾಲಯದ ರಾಜಗೋಪುರ ಬಣ್ಣ ಬಣ್ಣದ ವಿದ್ಯುತ್ ಅಲಂಕಾರಗಳಿಂದ ಕಂಗೊಳಿಸುತ್ತಿದೆ. ಸೊ ತೇರಿನ ತಾವು ಬಂದು ಕೂಡ ದೇವಾಲಯದ ಮುಂಭಾಗದಲ್ಲಿ ವಿಡಿಯೋ ಎಲ್ಲ ತೆಗೆಸ್ಕೊತಾ ಇದ್ದೀವಿ. ಚೆನ್ನಾಗಿದೆ ಅಲ್ವಾ ವಿದ್ಯುತ್ ಅಲಂಕಾರ. ಸೊ ಇಲ್ಲಿ ಭರತನಾಟ್ಯ ಕಲಾವಿದರೆಲ್ಲ ಬಂದಿದ್ದಾರೆ. ಸೊ ಅವರನ್ನು ತೋರಿಸ್ತೀವಿ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ನೋಡಿ, ಗಣೇಶ ರಾಮಕೃಷ್ಣ ಇಬ್ಬರು ಕೂಡ ವಿಡಿಯೋ ಹಾಗೂ ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ದಾರೆ. ತೇರು ನೋಡಿ, ಸುತ್ತಮುತ್ತಲಿನ ಪ್ರದೇಶ ನೋಡಿ. ಇಲ್ಲಿ ಭರತನಾಟ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಡೀತಾ ಇರುತ್ತೆ ಪ್ರತಿದಿನವೂ ಕೂಡ ಸಂಜೆ 7 ಗಂಟೆ ಮೇಲೆ. ಅದಕ್ಕೆ ಮಕ್ಕಳೆಲ್ಲ ಬಂದಿದ್ದಾರೆ ನೋಡಿ, ಭರತನಾಟ್ಯ ಕಾರ್ಯಕ್ರಮ ಇದೆ ಇಂದು. ಸೊ ಲೇಟ್ ಆಗುತ್ತೆ ಅಂತ ನಾವು ಬಂದುಬಿಟ್ವಿ. ಎಷ್ಟೊಂದು ಜನ ಪುಟ್ಟ ಮಕ್ಕಳಿಂದ ದೊಡ್ಡವ್ರ ತನಕ ಭರತನಾಟ್ಯದ ಡ್ರೆಸ್ಸೆಲ್ಲ ಹಾಕೊಂಬಂದಿದ್ದಾರೆ ನೃತ್ಯ ಸೇವೆ ಮಾಡೋಕ್ಕೆ. ಚೆನ್ನಾಗಿದ್ದಾರಲ್ಲ, ಒಂದಕ್ಕಿಂತ ಒಬ್ಬರು ತುಂಬ ಸೊಗಸಾಗಿ ಅಲಂಕಾರ ಮಾಡ್ಕೊಂಬಂದಿದ್ದಾರೆ. ನೋಡಿ, ಪುಟ್ಟ ಪುಟ್ಟ ಮಕ್ಕಳು ಕೂಡ ಬಂದವ್ರೆ. ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಾರಲ್ಲ ಅವ್ರ ಪೇರೆಂಟ್ಸ್ ಜೊತೆ. ಸೊ ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you for watching.